ಇದು ನಾನು ಬ್ಯಾಗ್ ಮಡಿಕೋತೀನಿ.
ಯಶು ಕಪ್ ಕಪ್ ಹೆಂಗ್
ಏ, ಬೇಡ ಬೇಡ. ಏ, ಕೊಡ್ತೀನಿ ಯಾಕೆ ಹೇಳ್ಕೊಟ್ಟಿದ್ದೀರಮ್ಮ?
ನ್ಯಾಪ್ಕಿನ್ ಒಂದು ಇಟ್ಕೊಳ್ಳು.
ಏ, ನ್ಯಾಪ್ಕಿನ್ ಬೇಡ ನಂಗೆ.
ಇಷ್ಟ ಆಯ್ತಾ ಇವಾಗ ನಿನ್ಗದು? ಏನಲ್ಲ ಸರಿ, ಬಿಟ್ಬಿಟ್ಟು ಅದು ಸ್ಲಿಪ್ಪರ್ ಹಾಕು.
ನಾನು ಸ್ಲಿಪ್ಪರ್ ಯಾಕೆ ಬಂದಿಲ್ಲ?
ದೇವಸ್ಥಾನಕ್ಕೆ ಹಾಕ. ಬರ್ಗರ್ ತಿನ್ಬೇಕು ಅಂತ ಅಂದ. ನನ್ನ ಮಗಳೂ ಕೂಡ ಮನೆಯಿಂದ ಬರ್ಬೇಕಾದ್ರೆ ಬರ್ಗರ್ ತಿನ್ಬೇಕು ಅಂತ ಇದ್ವು. ಹಂಗಾಗಿ ಪಾರ್ಸಲ್ ತಗೊಂಡು ಹೋಗೋಣ, ತಿನ್ಕೋತಾರೆ ಮನೆಯಲ್ಲೇ. ವಾಪಸ್ ಮತ್ತೆ ಇಲ್ಲಿ ಕರ್ಕೊಂಡು ಬಂದು ತಿನ್ಸಕ್ಕಾಗಲ್ಲ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ.
ಏನು ಇದು ಯುದ್ಧ ಮಾಡಕ್ ಹೋಯ್ತಾ ಇಲ್ಲ.
ಯುದ್ಧ ಮಾಡಕ್ಕೆ ಅಂತ ಕಡೆ ಹೋಗಿಲ್ಲ, ಅವ್ರ ಅಣ್ಣನೇ ಸಿಗಿಕ್ಕಿಲ್ಲ. ಇವೆಲ್ಲ ನಿಂತ್ಕೊಂಡು ಸೋಕೇಡೋರು.
ಮೊಮ್ಮಗ ಸಾಧನೆ ಮಾಡಕ್ಕೆ ಹೋಯ್ತಾನೆ ಅಂತ ಅಂದ್ಬಿಟ್ಟು. ಏ, ಪಿಂಕು ಕರ್ಕೊ ಖುಷಿ ವಾಕಿಂಗೆ ಮೊಮ್ಮಗ ಕಳ್ಸಕ್ ಬಂದವ್ರೆ. ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ನಾನು ಇವತ್ತು ಸ್ಯಾಟರ್ಡೆ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಪೂರ್ತಿ ನನ್ನ ರೊಟೀನ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಜೊತೆಗೆ ಇವತ್ತು ನನ್ನ ಮಗ ಹಾಸ್ಟೆಲಿಗೆ ಹೋಗ್ತಿದ್ದಾನೆ. ನಾಳೆ ಸಂಡೇ ಅವನನ್ನು ಹಾಸ್ಟೆಲಿಗೆ ರೀಚ್ ಮಾಡಿಸ್ಬೇಕು. ಮಂಗಳೂರಲ್ಲಿ ಅವನು ಹಾಸ್ಟೆಲ್ ಇರೋದು. ಹಂಗಾಗಿ ಇವತ್ತು ನೈಟು 10:30, 11ಗೆ ಟ್ರೈನ್ ಬುಕ್ ಆಗಿದೆ. ಸೊ ಇವತ್ತು ನನ್ನ ಮಗ ನೈಟ್ ಹೊರಡ್ತಾನೆ ಹಾಸ್ಟೆಲಿಗೆ. ಅವರಪ್ಪ ಕರ್ಕೊಂಡು ಹೋಗ್ತಿದ್ದಾರೆ ಬಿಟ್ಟು ಬರೋದಕ್ಕೆ. ಹಾಗಾಗಿ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇದೆ, ಮತ್ತು ಇವನನ್ನು ಸ್ವಲ್ಪ ಹೊರಗಡೆ ಎಲ್ಲ ಕರ್ಕೊಂಡು ಹೋಗಬೇಕು. ಇವತ್ತು ದಿನಪೂರ್ತಿ ಹೆಂಗಿರುತ್ತೆ ಅಂತೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಮಿಸ್ ಮಾಡದೆ ನೋಡಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಪ್ಲೀಸ್ ನನ್ನ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಅದ್ರ ಮುಖಾಂತರ ನಾನು ಬಿಡುವಂತಹ ಹೊಸ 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 ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಓಕೆ, ಇವಾಗ ನಾನು ಪೂರ್ತಿ ವಿಡಿಯೋನ ತೋರಿಸ್ತೀನಿ. ನೀವೆಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನನ್ನ ಮಗನ ಹಾಸ್ಟೆಲಿಗೆ ಕಳಿಸುವಂಥ ಅದಕ್ಕೆ ಬೇಕಾಗಿರುವಂಥ ಸಿದ್ಧತೆಗಳು ರೆಡಿ ಎಲ್ಲ ಇವತ್ತು ಮಾಡ್ಕೊತಿದ್ದೀನಿ. ಏನು? ಹಾಂ, ಯಾಕೆ? ಯಾಕಾಗಲ್ಲ? ವಿಡಿಯೋ ಗಿಡಿಯೋ ಎಲ್ಲ ನಿನಗೆ ಹಾಂ?
ಇಷ್ಟ ಇಲ್ಲ. ಇಷ್ಟ ಇಲ್ಲ.
ಇಷ್ಟ ಇಲ್ಲ. ಹಾಸ್ಟೆಲ್ಗೆ ಹೋಗೋಕೆ ಇಷ್ಟನಾ?
ಹ್ಞೂ.
ಹಾಂ? ಇಷ್ಟನಾ?
ಹ್ಞೂ ಕಣಂತೆ.
ನಾನು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸು ಶಾಪರ್ ನಗಾಡ್ತಾ ಇದ್ದಾರೆ. ಪ್ರಾಬ್ಲಮ್ ಇಲ್ಲ, ಯಾರೂ ರಶ್ ಏನಿಲ್ಲ, ಜನ ಇರಲಿಲ್ಲ. ಹಂಗಾಗಿ ಇಲ್ಲೇ ಮಾಡ್ಕೋತಾ ಇದ್ದೀನಿ ವಾಯ್ಸ್ ಕೊಟ್ಕೊಂಡು ಅಷ್ಟೇ. ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮಾಡಿ, ಪೂಜೆ ಎಲ್ಲ ಮುಗಿಸಿ, ದೇವಸ್ಥಾನಕ್ಕೆ ಕೂಡ ಹೋಗಿ ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬರ್ತಾ ಹಂಗೆ ನನ್ನ ಮಗ ಸ್ಲಿಪ್ಪರ್ ತೊಗೋಬೇಕು ಅಮ್ಮ, ಡೈಲಿ ವೇರ್ದು ಸ್ಲಿಪ್ಪರ್ ತೊಗೊಂಡಿಲ್ಲ ಅಲ್ಲಿ ಹಾಸ್ಟೆಲಲ್ಲಿ ಹಾಕೊಳ್ಳೋಕ್ಕೆ ಅಂತ ಹೇಳ್ದ. ಸೊ ಹಂಗಾಗಿ ಅವನಿಗೆ ಸ್ಲಿಪ್ಪರ್ ಕೊಡ್ಸೋಣ ಅಂತ ಹೇಳಿ ಬಂದಿದ್ದೀನಿ. ನೋಡ್ತಾ ಇದ್ದಾನೆ, ಯಾವ್ದು ತೊಗೋತಾನೆ ಗೊತ್ತಿಲ್ಲ, ನೋಡೋಣ ಯಾವ್ದು ತೊಗೋತಾನೆ. ಸದ್ಯಕ್ಕೆ ಇದನ್ನು ಫೈನಲೈಸ್ ಮಾಡಿದ್ದಾನೆ. ರೈಟ್ ಮಾತಾಡಬೇಕು, ಏನು ರೈಟಿಗೆ ಹಾಕೊಡ್ತಾರೆ ಅಂತ ನೋಡ್ತೀನಿ. ಇಷ್ಟ ಆಯ್ತಾ ಇವಾಗ ನಿನ್ಗದು?
ಹಾಂ.
ಫೈನಲ್ಲಾ? ಸರಿ, ಬಿಟ್ಬಿಟ್ಟು ಅದು ಸ್ಲಿಪ್ಪರ್ ಹಾಕು.
ನಾನು ಸ್ಲಿಪ್ಪರ್ ಯಾಕೆ ಬಂದಿಲ್ಲ?
ದೇವಸ್ಥಾನಕ್ಕೆ ಹಾಕ ಬರಲಿಲ್ಲ. ಸರಿ, ಮತ್ತೆ ನಡಿ ಈಗ.
ತಾನೇ ಬರ್ರಿ.
ಅದೇನೆ ಆಯಿತು. ಸ್ಲಿಪ್ಪರ್ ತೊಗೋಬೇಕು ಅಂದ, ಸ್ಲಿಪ್ಪರ್ ಆಯಿತು. ಮತ್ತು ಬೆಲ್ಟ್ ತೊಗೋಬೇಕಿತ್ತು. ಬ್ಯಾಲೆನ್ಸ್ ಇಷ್ಟೇ ಇದ್ದಿದ್ದು ಇವಾಗ, ಇನ್ನೆಲ್ಲ ತೊಗೊಂಡಾಗಿತ್ತು. ಬಾ, ಅಲ್ಲಿ ಗಾಡಿ.
ಸೂಪ್ಗಳು.
ತಗೊಂಡಾಯ್ತು.
ಇಲ್ಲೇ.
ಬೇಡ, ಅಪ್ಪಂಗೆ ಹೇಳ್ತೀನಿ ನಡಿ, ತಗೊಡುತ್ತೆ. ಏನಾದರೂ ಮಾಡ್ಕೊ. ಬರ್ಗರ್ ತಿನ್ನಬೇಕು ಅಂತ ಅಂದ. ನನ್ನ ಮಗಳೂ ಕೂಡ ಮನೆಯಿಂದ ಬರ್ಬೇಕಾದ್ರೇ ಬರ್ಗರ್ ತಿನ್ನಬೇಕು ಅಂತ ಇದ್ಲು. ಹಂಗಾಗಿ ಪಾರ್ಸಲ್ ತಗೊಂಡು ಹೊಂಟೋಗೋಣ, ತಿನ್ಕೋತಾರೆ ಮನೆಯಲ್ಲೇ, ವಾಪಸ್ ಮತ್ತೆ ಇಲ್ಲಿಗೆ ಕರ್ಕೊಂಡು ಬಂದು ತಿನ್ಸೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಆರ್ಡ್ರ್ ಮಾಡಿದ್ದೀನಿ. ಇನ್ನು ನನ್ನ ಚಿಕ್ಕ ಮಗ ಸ್ಕೂಲಿಗೆ ಹೋಗೋನೆ, ಇವರಿಬ್ರಿಗೆ ತಗೊಂಡೋದ್ರೆ ಅವ್ನು ಬಿಡ್ತಾನ? ಸೊ ಹಂಗಾಗಿ ಮೂರು ಬರ್ಗರ್ನ ಆರ್ಡ್ರ್ ಮಾಡಿದ್ದೀನಿ. ಈಗ ಅದು ಬಂದ ತಕ್ಷಣ ಅದನ್ನು ತಗೊಂಡು ಹೊರಡಬೇಕು. ಇನ್ನು ಮನೆಯಲ್ಲಿ ಸಾಕಷ್ಟು ಕೆಲಸಗಳೈತೆ. ಈಗ ಹೋಗಿ ಮಧ್ಯಾಹ್ನದ ಲಂಚು ಕೂಡ ಪ್ರಿಪೇರ್ ಮಾಡಬೇಕು. ಏನು ಸಾಂಬಾರು ಮಾಡೋದು ಅಂತಲೂ ಕೂಡ ಯೋಚನೆ ಮಾಡಿಲ್ಲ ಇನ್ನೂ. ಮನೆಗೆ ಹೋಗಿ ಅಡುಗೆ ಕೆಲಸ ಎಲ್ಲ ಮುಗಿಸಿ, ಸ್ವಲ್ಪ ಮಡ್ಚೋ ಬಟ್ಟೆ ಇದೆ, ಬಟ್ಟೆ ಮಡಚಬೇಕು, ಅಡುಗೆ ಎಲ್ಲ ಮಾಡಬೇಕು. ಮಾಡಿಬಿಟ್ಟು ಅವನಿಗೆ ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡಬೇಕು, ಎಲ್ಲ ಪ್ಯಾಕ್ ಮಾಡಬೇಕು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಕೆಲಸ ಅಂತೂ ತುಂಬ ಐತೆ. ಇವಾಗ ಇಲ್ಲಿ ಇವರು ಬೇಗ ರೆಡಿ ಮಾಡಿಕೊಟ್ರೆ ನಾವು ಹೊರಡೋದೇನೆ. ನೋಡೋಣ, ಚೆನ್ನಾಗಿರುತ್ತೆ ಇಲ್ಲಿ ಬರ್ಗರ್. ಈಗ ಲಾಸ್ಟ್ ಟೈಮ್ ಕೂಡ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ನನ್ನ ದೊಡ್ಡ ಮಗ ಕಾಲೇಜಿಗೆ ಹಾಸ್ಟೆಲ್ಗೆ ಹೋದ್ನಲ್ಲ, ಅವನನ್ನು, ನನ್ನ ಚಿಕ್ಕ ಮಗನೂ ಅವ್ನ ಬರ್ತಡೇ ದಿನ ಕರ್ಕೊಬಂದು ಬರ್ಗರು ಪಿಜ್ಜಾನು ಕೊಡಿಸ್ಕೊಂಡು ಹೋಗಿದ್ದೆ. ಅದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿ ಕೊಡ್ತಾರೆ ಮತ್ತು ಹೈಜಿನಿಕ್ ಕೂಡ ಇರುತ್ತೆ, ನೀಟಾಗಿ ಸರ್ವ್ನ ಮಾಡ್ತಾರೆ. ಹಾಗಾಗಿ ಇಲ್ಲಿಗೇನೆ ಬಂದಿದ್ದೀನಿ. ಫೈನಲಿ ಇವಾಗ ಪಾರ್ಸಲ್ ತೋರ್ಸೋ, ಪಾರ್ಸಲ್ ರೆಡಿ ಆಯಿತು. ಇವಾಗ ಮನೆ ಕಡೆ ಹೊರಡೋದೆ. ನನ್ನ ಮಗ ತಿನ್ನಕ್ಕಂತೂ ವೇಟ್ ಮಾಡ್ತಾವನೆ. ಬಿಸಿ ಐತೆ, ಬಿಸಿ ಆರಷ್ಟಲ್ಲ ಅವ್ರು ತಿನ್ಕೊಳ್ಳಿ. ಫಾಸ್ಟಾಗಿ ಈಗ ಮನೆಗೆ ಹೊರ್ಟೋಯ್ತೀನಿ. 2 ನಿಮಿಷದಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ. ತಗೋ ಬ್ಯಾಗ್.
ಮತ್ತೆ ಸಂಜೆ ಬಿರಿಯಾನಿ ಕೊಡಿಸ್ಲೇಬೇಕು ನೀನು.
ಸಂಜೆ ಬಿರಿಯಾನಿ. ಇವತ್ತು ಅವ್ನು ಹಾಸ್ಟೆಲ್ಗೆ ಹೋಗೋ ಪ್ರಯುಕ್ತ, ಹಬ್ಬ ಸೈಡಿಗೆ, ಹಾಸ್ಟೆಲ್ಗೆ ಹೋಗೋ ಪ್ರಯುಕ್ತ ಇವತ್ತು ಏನೇನು ಕೇಳಿಸ್ತದೆ, ಹೋಗೋಕಂಟ ಏನೇನು ಕೇಳ್ತದೆ ಎಲ್ಲನೂ ಕೊಡಿಸ್ಬಿಟ್ಟು ತಿನ್ನಿಸ್ಬಿಟ್ಟು ಕಳಿಸ್ಬಿಡ್ತೀನಿ. ಅಲ್ಲಿದ್ದದ್ದೇ ಎಲ್ಲ ಅವ್ರು ಕೂಡ ಫುಡ್ ತಿನ್ನೋದು ಅಲ್ವೇನೋ?
ಹ್ಞೂ.
ನೋಡಿ, ಬರ್ಗರ್ ತಂದ್ಕೊಟ್ಟ ತಕ್ಷಣ ಅವ್ನು ಆಲ್ರೆಡಿ ತಿಂದೆ ಕಂಡ. ನನ್ನ ಮಗಳು ಈಗ ತಿನ್ಕತಾವಳೆ, ಇನ್ನೇನು ಮುಗ್ದೋಯ್ತು.
ನೀರ್ ತಗೊಬರೋ.
ಬರ್ಗರ್ ಬೇಕು ಅಂತ ಅಂದ್ಬಿಟ್ಟು ನನ್ನ ಮಗಳು ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ ಇವತ್ತು. ಬಿರಿಯಾನಿ ಬೇಕು ಅಂತ ಇದ್ಲು. ಬಿರಿಯಾನಿ ಬೇಡ ಕಣವ, ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ, ಸಂಜೆಗೆ ಅವನಿಗೂ ಕೊಡಿಸ್ಬೇಕಲ್ಲ, ಹಾಕಿ ತರಿಸ್ಕೊಡ್ತೀನಿ ಅಂತ ಅಂದಿದ್ಕೆ ಮತ್ತು ಬರ್ಗರ್ ಆದರೂ ಬುಕ್ ಮಾಡಿ ತರಿಸ್ಕೊಡು ಅಂತ ಅಂದ್ಬಿಟ್ಟು ತಿಂಡಿನೂ ತಿಂದೆ ಕೂತಿದ್ಲು. ಈಗ ಟೈಮ್ ಬಂದು 1:15 ಟೈಮು, 1:15ಗೆ ಬರ್ಗರ್ ತಿಂತವಳೆ. ಇಂಥ ಮಕ್ಳುಗಳು ಮನೇಲಿ ಉಟ್ಬಿಟ್ರೆ ಉದ್ಧಾರ. ಈ ನಾಟಕಕ್ಕೇನು ಕಮ್ಮಿ ಇಲ್ಲ. ಹೋಗ್ಲಿ, ಟೇಸ್ಟ್ ಚೆನ್ನಾಗೈತಾ ಅದ್ನಾದ್ರೂ ಹೇಳು ಅಲ್ಲಿ ನೋಡ್ಬಿಟ್ಟು.
ಏ ಮಸ್ತು ಮಸ್ತು ಅಂದ್ರೆ ಮಸ್ತು.
ಹಿಂಗೆ ಕೊಡ್ಸಿದ್ರೆ ನನ್ನ ಮಕ್ಳುಗಳು ಮಕ್ಳುಗಳೇ ಅಲ್ಲ, ದೇವ್ರುಗಳ ಥರ ಆಗ್ಬಿಡ್ತಾರೆ ಸೈಲೆಂಟಾಗಿ. ನಾನು ಬಂದು ಇವಾಗ ಅಡುಗೆ ಕೂಡ ಮಾಡ್ತಾ ಇದ್ದೀನಿ. ಅಡುಗೆ ಆಲ್ಮೋಸ್ಟ್ ಆಯಿತು.
ಒಣತಡ್ನಿಕಾಳು ಮತ್ತು ತೊಂಡೆಕಾಯಿ ಆಲೂಗೆಡ್ಡೆ ಹಾಕಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ರೈಸು ಕೂಡ ಆಯಿತು. ಇನ್ನು ಸಾಂಬಾರಿಗೂ ಕೂಡ ಒಗ್ಗರಣೆನ ಕೊಟ್ಟರೆ ಸಾಂಬಾರು ಕೆಲಸ ಕೂಡ ಮುಗೀತು. ಟೈಮ್ ಆಗಿದೆ 2, 2:30 ಈ ಥರ. ಬಟ್ ಮಕ್ಕಳಿಗೆ ಊಟಕ್ಕೇನು ಅರ್ಜೆಂಟ್ ಇಲ್ಲ. ಈಗಷ್ಟೇ ಬರ್ಗರ್ ತಂದು ಕೊಟ್ಟಿದ್ದೀನಿ. ಬರ್ಗರ್ ತಿಂದಿದ್ದಾರಲ್ಲ, ಇನ್ನು ಸಂಜೆ ತನಕ ಊಟ ಕೊಡಲಿಲ್ಲ ಅಂತ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ ಅವರು, ಆರಾಮ್ಸೆ ಇರ್ತಾರೆ. ಹಾಗಾಗಿ ಅಡುಗೆನ ಮಾಡ್ತಾಯಿದ್ದೀನಿ. ಈಗ ಮಾಡಿದ್ರೂ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ತಿನ್ನಬೇಕು, ಇನ್ಯಾರೂ ತಿನ್ನಲ್ಲ. ಮತ್ತು ನಾನು ನೋಡ್ತಾ ಇರ್ಬೋದು, ಆಲ್ಮೋಸ್ಟು ನಾನು ಕುಕ್ಕರಲ್ಲಿ ಅಡುಗೆನ ಮಾಡಲ್ಲ. ಅದು ಸ್ಟೀಲ್ ಪಾತ್ರೆಗಳನ್ನು ಕೂಡ ಬಳಸಲ್ಲ. ಅಲ್ಯೂಮಿನಿಯಂ ಪಾತ್ರೆಗಳಲ್ಲೇ ಜಾಸ್ತಿ ಅಡುಗೆ ಮಾಡೋದು, ಸಿಲ್ವರ್ ಪಾತ್ರೆಗಳಲ್ಲಿ. ಆರೋಗ್ಯಕ್ಕೆ ಒಳ್ಳೆಯದು. ಎಷ್ಟು ಸಾಧ್ಯ ಅಷ್ಟು ಆರೋಗ್ಯನ ನಾವೇ ಕಾಪಾಡ್ಕೋಬೇಕು. ಹಂಗಾಗಿ ಕುಕ್ಕರ್ಗಳಲ್ಲೂ ಕೂಡ ಮಾಡಲ್ಲ. ಎಮರ್ಜೆನ್ಸಿಗೆ ಯಾರಾದರೂ ಗೆಸ್ಟ್ ಬಂದರು, ಅರ್ಜೆಂಟಾಗಿ ಅಡುಗೆ ಮಾಡಬೇಕು ಅಂತಂದರೆ ಮಾತ್ರ ಕುಕ್ಕರ್ನ ಯೂಸ್ ಮಾಡ್ತೀನಿ. ಇಲ್ಲ ಅಂತಂದರೆ ನಾನು ಪಾತ್ರೆನಲ್ಲೇ ಅಡುಗೆನ ಮಾಡ್ಕೊಳ್ಳೋದು. ನಾನ್ ವೆಜ್ಜನ್ನು ಕೂಡ ನಾನು ತಪ್ಪಲೆಗಳಲ್ಲೇ ಮಾಡ್ಕೊಳ್ಳೋದು. ಅದನ್ನು ಅಷ್ಟೇ, ಜಾಸ್ತಿ ಅರ್ಜೆಂಟ್ ಇದೆ, ಎಮರ್ಜೆನ್ಸಿ ಇದೆ, ಗೆಸ್ಟ್ ಬಂದರು, ಇಲ್ಲ ನಾವೇ ಎಲ್ಲಾದರೂ ಹೊರಗಡೆ ಹೋಗಬೇಕು ಅನ್ನೋ ಸಂದರ್ಭದಲ್ಲಿ ಮಾತ್ರ ನಾನು ಕುಕ್ಕರ್ ಅಡುಗೆನ ಬಳಸ್ತೀನಿ. ಇಲ್ಲ ಅಂತಂದರೆ ನಾನು ಪಾತ್ರೆಗಳಲ್ಲೇ, ಆದಷ್ಟು ಸಿಲ್ವರ್ ಪಾತ್ರೆಗಳಲ್ಲೇ ನಾನು ಅಡುಗೆ ಎಲ್ಲ ಮಾಡ್ಕೊಳ್ಳೋದು. ಎಷ್ಟು ಸಾಧ್ಯ ಅಷ್ಟು ನಮ್ಮ ಆರೋಗ್ಯನ ನಾವೇ ನೋಡ್ಕೋಬೇಕಲ್ವಾ? ಸೊ ಇವಾಗ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ರಮೇಶ್ ಅವ್ರಿಗೆ ಊಟ ಕೊಟ್ಬಿಟ್ಟು ನಾನು ಕೂಡ ಊಟನ ಮಾಡಬೇಕು. ಟೈಮ್ ಬಂದಾಗಲೇ 2:30 ಈ ಥರ ಆಗಿದೆ. ಹೊಟ್ಟೆ ಹಶ್ವು ಆಗ್ತಾ ಇದೆ. ಒಗ್ಗರಣೆ ಕೂಡ ಆಗ್ತಾ ಬಂತು. ಒಗ್ಗರಣೆ ಕೊಟ್ಟರೆ ಅಡುಗೆ ಕೆಲಸ ಮುಗೀತು. ನನ್ನ ಮಕ್ಳುಗಳೆಲ್ಲ ನೋಡಿ ಫೋನ್ ನೋಡೋದ್ರಲ್ಲಿ, ಟಿವಿ ನೋಡೋದ್ರಲ್ಲಿ ಎಲ್ಲ ಬ್ಯುಸಿ ಆಗ್ಬಿಟ್ಟವ್ರೆ. ಅವರದೇ ರಾಜ್ಯಭಾರ.
ಎಷ್ಟು ನಾವು ಟಿ ಶರ್ಟು?
ಇಲ್ಲಿ ಮೂರವೇ, ಅದೊಂದು ಹಾಕಕ್ಕೆ ಇಲ್ವಾ?
ಇವಾಗ ತಮ್ಮನ ಕಳ್ಸೋದಕ್ಕೆ ಪ್ಯಾಕಿಂಗ್ ಎಲ್ಲ ಶುರುವಾಗಿದೆ.
ಇರ್ಲಿ ಬಿಡು, ಯಾಕೋ?
ಪ್ಯಾಕಿಂಗ್ ಮಾಡ್ತಾವಳೆ
ಐದು
ಇಲ್ಲಿ ಮೂರೇ ಶರ್ಟ, ಇನ್ನೊಂದಿಲ್ಲ.
ಬಟ್ಟೆಗಳೆಲ್ಲ. ಇನ್ನೇನಿಲ್ಲ, ತಮ್ಮದಿರ್ನ ಕಳ್ಸೋಕ್ಕೆ ಪ್ಯಾಕ್ ಮಾಡಿ
ಅಯ್ಯೋ ಅಯ್ಯೋ, ನಿಧಾನ ಕಣೆ.
ಐದು ಅಂಗಡಿ ಕಪ್ ಕಪ್ಪಿ ಅಂಗಡಿ.
ಮಾಡಿ ಕಳ್ಸೋದೆ ನನ್ನ ಮಗಳು.
ಏ, ಮೂರೇ.
ಹಾಗೆ ಅವ್ರ ಅವ್ವ ಕೂಡ ಬಂದವ್ರೆ ಮೊಮ್ಮಗನ ಕಳ್ಸೋದಿಕ್ಕೆ.
ಅಮ್ಮ, ನೀವು ಎಷ್ಟು ಶರ್ಟ್ ತಗೊಂಡಿದ್ರಿ?
ನಾನು ನಾಲ್ಕು.
ನಾಲ್ಕ?
ಹ್ಞೂ, ಒಂದು ಎತ್ತಿಟ್ಟಿದೆಯಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಂಡೋಯ್ತೀನಿ ಅಂತ.
ಹ್ಞೂ.
ನೀನು ಗಾಬ್ರಿಯಾ, ನೀನು ಗಾಬ್ರಿ ಅಪ್ಪ.
ಐದು, ಆರು, ಏಳು ಅವೇ ಕಣ. ಐದೇ ಫಾರ್ಮಲ್ ಪ್ಯಾಂಟ್ ಇರ್ಬೇಕಾಗಿರೋದು.
ಇರ್ಲಿ ಬಿಡು.
ಈಗ ಒಂದೇ ಥರ ಅದೇ ಇಟ್ಕೊಡಿದ್ ಬೇಡ.
ಎಲ್ಲ.
ಇಲ್ಲಿ ಮೂರು, ಎರಡು, ಎರಡು.
ಮೊಮ್ಮಗ ಸಾಧನೆ ಮಾಡಕ್ಕೆ ಹೋಯ್ತಾನೆ ಅಂತ ಅಂದ್ಬಿಟ್ಟು.
ಸ್ಕೂಲ್ ಪ್ಯಾಂಟ್ ಇಲ್ಲಪ್ಪ.
ಓಯ್, ಸ್ಕೂಲೇ
ಏ ಪಿಂಕು ಕರ್ಕೋಗಿದ ಖುಷಿ ವಾಕಿಂಗೆ.
ಕಪ್ಪಿ, ಮತ್ತೆ ಇವನ್ಯಾಕೆ ಇಲ್ಲಿಟ್ಟಿದ್ಯಾ?
ಮೊಮ್ಮಗನ್ ಕಳ್ಸಕ್ಕೆ ಬಂದವ್ರೆ.
ಒಂದು, ಎರಡು, ಮೂರು, ನಾಲ್ಕು, ಐದು ಇರೋದು.
ಎಲ್ಲ ಕಣೋ, ಇಷ್ಟೇ ಇಷ್ಟು ಬಟ್ಟೆ ಕಾಣ್ತಾವಲ್ಲ, ಸಾಕೇನೋ?
ಸಾಕು.
ನೈಟ್ ಪ್ಯಾಂಟ್ ಎರಡು.
ಇಷ್ಟೇ ಇಷ್ಟು ಪ್ಯಾಂಟು ಹೆಂಗವೆ ನೋಡಿ.
ನೈಟ್ ಪ್ಯಾಂಟ್ ಎರಡು, ನೈಟ್ ಶಾರ್ಟ್ಸ್ ಎರಡು ಎರಡು.
ಎಲ್ಲ ಹೊಸ. ನೋಡಿ, ಏನ್ ಮಾಡ್ದ ನೋಡಿ ಈಗ ಕುತ್ಕೊಬಿಟ್ಟು ಅಲ್ಲಿ.
ಏಯ್, ಸರಿ ಹೋಯ್ತಾ ಪೆಕಡ, ಸುಮ್ನಿರು.
ಓ, ಸರಿ ಮಾಡು, ನೋಡ್ತೀನಿ.
ಅಳ್ಬೇಡ ಖುಷಿ ನೀನು, ಯಶು ನೀನು.
ನೀನ್ ತಾನೇ ಖುಷಿ.
ಅದು
ಸರಿನೇ ಹೋಯ್ತಾ ಇಲ್ವಲ್ಲ? ತಗೊಬರ ಬಿಟ್ಬಿಟ್ಟು ಈ ಸಲ ಸಾಕ್ಸ್ ತಂದಿಯಲ್ಲ, ಅವನೇ ಮೈ ತಿಕ್ಕಲ್ವಾ?
ಹ್ಞೂ, ನಿನ್ನ ಏನು ಈ ಸರಿ ತಗೊಟ್ಟಿರವಲ್ಲ.
ಸರಿ, ಬ್ರಷ್ ರಫೀನ ತಗೊಂಡೋಗ್ತಾನೆ ಒಂದ.
ನೀನೇ ತಗೊಂಡಿತ್ತಾನೆ ಹೋದ್ ಸರಿ ಅದು ಬ್ಯಾಂಗ್ಳೂರ್ ಸ್ಟೋರಲ್ಲಿ.
ಕೊಡ. ಸರಿ, ಈಗ ತಗೋಬೇಕು ತಾನೆ.
ಅವನು ಅದ್ರಲ್ಲೇ ತಿಕ್ಲಿ ಕಣವ, ಅವ್ನು ತಿಕ್ಕನ. ನಾನು ಒಟ್ಟು ಉರಿಸ್ಬೇಡ ನೀನು.
ಕ್ಲೀನರ್
ಸಾಕು ಈಗ ಇರವ. ಏನು ಯುದ್ಧ ಮಾಡಕ್ ಹೋಯ್ತಾ ಇಲ್ಲ.
ಯುದ್ಧ ಮಾಡಕ್ಕಿಲ್ಲ ಅಂತ ತಗೊಂಡೆ ಹೋಗಂಗಿಲ್ಲ. ಅವ್ರ ಅಣ್ಣನೇ ಸಿಗಿಕ್ಕಿಲ್ಲ. ಇವೆಲ್ಲ ನಿಂತ್ಕೊಂಡು ನಿಂತ್ಕೊ ಕೇಳೋರು ಅವರು. ಹಾಸ್ಟೆಲ್ ಬಿಡ್ಬೇಕೆ ಮತ್ತೆ ಹೋಗೋದು. ಪಾಪ, ಯುದ್ಧಕ್ಕೆ ಹೋಗೋರಿಗೆ ಊಟ ಸಿಗೋದೇ ಕಷ್ಟ.
ಪಾಪ ಅವ್ರು ಅದನ್ನ ಹುಟ್ಟಿಸ್ಕೊಂಡು ತಿನ್ನೋದೇ. ಇದು ಸೋಪು ಪೌಡ್ರು ಕ್ರೀಮು ಮಡಿಕೊಂಡು ಏನು ಮಾಡ್ಯಾರ ಅವರು?
ಕಷ್ಟ. ಇನ್ನು ಇವೆಲ್ಲ ತಗೋಗಿ ಟಂಗ್ ಕ್ಲೀನರ್ ಹಾಳು ಮಾಡ್ಕೊಂಡಂಗವನೆ ಮಮ್ಮಿ.
ಹೆಂಗ್ ಜಗಳಾಡ್ತವ್ರೆ ನೋಡಿ ಈಗ.
ನೋಡಿ ಈಗ ಇಡಿಸ್ತೀನಿ ನಾನು. ಹಿಂಗೆ ಇರ್ಲಿ. ಎತ್ತಿಲಿ.
ಅಯ್ಯೋ, ಎತ್ತ ಕಾರು ಬಿಡು.
ಇಡಿಸ್ತೀನಿ ನೋಡಿ ಈಗ ವಿಷಯ. ತೋರಿಸ್ಕೊಟ್ಟನು.
ಕಸ ಬಿಸಾಕ್ತಾ ಬಿಸಾಕ್ತಾ ಅರ್ಧ ಗಂಟೆಯಿಂದ ಕುತ್ಕೊಂಡು ಡಬ್ಬ ಜೋಡಿಸ್ತಾ ಇದ್ದಾನೆ. ಕಸ ಬಿಸಾಕ್ತಂಗೆ ಬಿಸಾಕ್ತಾವ್ರೆ ಅವನು.
ಕ್ಯಾಪ್ ಹಾಕು, ಹಾಕು, ಕ್ಯಾಪ್ ಹಾಕು. ಅದಿಡು. ಇವೆಲ್ಲ ನಿನಗೆ
ಈ ಎರಡು ನಾನು ಇದು ಮಡಿಕತ್ತೀನಿ ಬ್ಯಾಗ್ ಅದೇ ಹೇಳ್ತಾ.
ಇದು?
ಇದು ನನ್ನ ಬ್ಯಾಗ್ಗೆ ಮಡಿಕತ್ತೀನಿ.
ಇದನ್ನೇ, ಅದನ್ನ ಬ್ಯಾಗ್ ಇಟ್ಕೊ. ಏ, ಯಶು, ಕಪ್ ಕಪ್ ಹೆಂಗ್ ಆಡ್ಬೇಡ.
ಏ, ಬೇಡ ಬೇಡ. ಬಾ, ಇಲ್ಲಿ ಐತಿ ಜಾಗ. ಬಾ. ಕೊಡು.
ಹಿಂಗೆ ಎಲ್ಲಾರು ಮಡಿಕಲಿ ಕೊಡಿಂಚು. ಸುಮ್ನೆ ಯಾಕ್ ತಲೆ ಅವನು ಉಪಯೋಗಿಸ್ತಾನೆ ಹಾಕುತ್ತಾ ಇರೋದು.
ಅದೇ.
ಯಶು, ಯಾಕಿಸ್ಕೋ ಯಶು, ಎರಡು ಡಬ್ಬಕ್ಕೆ ಸುಮ್ಮನೆ ಯಾಕಂಗ್ ಕಸ
ಮಮ್ಮಿ, ಅಲ್ಲೇ ಬಿಟ್ಬಿಟ್ಟು ಬರ್ತೀನಿ ಅಂತ ನೀನೇ
ನಾನು ಡಬ್ಬನೇ ತಗೊಬರಿಕಿಲ್ಲ.
ಕಸ ತುಂಬ್ದಂಗೆ ತುಂಬ್ಕೋದಿಯೇ.
ಇರು, ಇರು, ಅದ್ ಕೊಡು.
ತಗೋ, ಜಾಗ ಮಾಡಿ.
ಇಲ್ಲ, ತೆಗಿ, ತೆಗಿಯವ.
ಏಕೆ?
ಇದು ಒಂದೊಂದು ಇಟ್ಕೊಬಿಟ್ಟು ಮಿಕ್ತಾವ ಅದ್ರೊಳಗೆ ಇಟ್ಬಿಟ್ಟು ಬೇಕಾದಾಗ ಎತ್ಕೊಳ್ಳೋಕೆ ಸರಿ ಹೋಯ್ತೆ. ಅವೇ ಈಚೆ ತಗೋ. ಇಬಿಡು.
ಥು.
ನೋಡು, ನನ್ನಿಂದ ಐಡಿಯಾ ಉಪಯೋಗ ಆಯ್ತು.
ಅಯ್ಯೋ, ಬುದ್ಧಿವಂತ ಬಿಡಪ್ಪ.
ಏ, ನಾನು ಗೊತ್ತಲ್ಲ.
ಬುದ್ಧಿವಂತ, ಮಿಸ್ಟರ್ ಬುದ್ಧಿವಂತ. ಏನ್ ಹೇಳೋ ಹೆಸರು ನೀನು?
ನೀ ಇಷ್ಟ ಬುದ್ಧಿವಂತ.
ಮಿಸ್ಟರ್ ಬುದ್ಧಿವಂತ.
ಮಿಸ್ಟರ್ ಬುದ್ಧಿವಂತ ಮೂವಿ ನೋಡಿದ್ಯಾ?
ಏ, ನೀವು ತೆಗಿಯಮ್ಮ ಸ್ವಿಗ್ಗಿಯ ಈಗ. ಸ್ವಿಗ್ಗಿ ತೆಗಿಯಮ್ಮ ಸುಮ್ಮನೆ.
ಸ್ವಿಗ್ಗಿಲಿ ಏನ್ ಬೇಕು ನಿನ್ಗೀಗ?
ಚಿಕನ್ ಬಿರಿಯಾನಿ.
ಎಂತ ಬಿರಿಯಾನಿ ತಿಂದಿಯಾ ಹೋಗು, ಹಾಸ್ಟ್ಲಲ್ಲಿ ಕೊಡ್ತಾರೆ ನಿನ್ ಬಿರಿಯಾನಿ, ಬಿಸಿ ಬಿಸಿ ಬಿರಿಯಾನಿಯಾ ಏನು?
ಮೇಲೆ ಇಡು ಯಪ್ಪ.
ಯಶು, ನಿಂದ ಅಮ್ಮಯ್ಯ ಯಪ್ಪ ಯವ್ವ ಅಂತ ಅನ್ಬೇಡ ಯಶು.
ಕೊಡು, ಬಾಕ್ಸ್ ಇದ್ದವ ನೋಡು.
ನನ್ನ ಮಾತಾ ಕೇಳು ಸ್ಯಾ.
ನೀನ್ ಮಾತಾಡ್ರಿ.
ತಲೆ ನೋಡಲ್ಲ ಇಂಚು, ತಲೆ.
ಯಪ್ಪ, ನೀನು ಏನು?
ಅವ ಅವ್ನ ತಲೆ ನೋಡಮ್ಮ, ಟೆನ್ಷನ್ ಆಯ್ತದೆ ಅವನಿಗೆ ಕಣಮ್ಮ.
ಈ ಕಂಫರ್ಟ್ ನನ್ನ ಬ್ಯಾಗಲ್ಲಿ ಇಟ್ಕೋತೀನಿ.
ಬೇಡ.
ನೀ ಫೋನ್ ನೋಡು, ಬಾಯ್ ಮುಚ್ಕೊಂಡು.
ಕೂತ್ಕೊಳ್ಳಲೆ, ನೀನ್ ಜಾಸ್ತಿ ಮಾತಾಡ ನನ್ನ ಬಗ್ಗೆ. ನೀನೇನು ದೊಡ್ಡದು ಇಷ್ಟ.
ಪೌಡ್ರ್ ಹಿಡಿಕೆ.
ಪೌಡ್ರ್ ನಂಗೆ ಬೇಡವೇ ಬೇಡ. ನೀವು ಹಾಕಿದ್ರು ನಾನು ಮಡಿಕಳಿಕೆ ಇಲ್ಲ ನಾನು ಆಮೇಲೆ.
ಆಯ್ತು.
ಖುಷಿ ಯಶು, ಪೌಡ್ರ್ ಹಾಕೋ ಯಶು ಸ್ವಲ್ಪ ಮುಕ್ಕೆ.
ಏ, ನಾನ್ ಹಾಕಲಿಕ್ಕಿಲ್ಲ ಕಣಮ್ಮ, ಮಗ್ದಲ್ಲೆಲ್ಲ ಗುಳ ಇರ್ತವೆ.
ಹೀಗೆ ಮಕ್ಕಳೇ ಕುಡಿಯೋದು?
ಯಶ್, ಇಂಚು ಇಂಚು, ಅವನಿಗೆ ಟೆನ್ಷನ್ ಕೊಟ್ಟಂಗೆ ಕೊಟ್ಟಂಗೆ ಅವ್ನ ಮಖ ನೋಡು, ತಲೆ ಹಿಂಗ್ ಕುಚ್ಕೊತಾನೆ ಕಣೆ ಇಂಚು.
ಇಷ್ಟು ತಗೊಂಡ್ಬಿಡ, ನಾನು ಕವರ್ ಬೇಕಾ?
ಏ, ಕುಡಿ ನೀವು ಸ್ಯಾ.
ಏಯ್! ಅಲ್ಲಿ ಇಡ್ಬೇಡ, ಬಿಡು, ಮುಚ್ಕೊಂಡು.
ನಾನು ಒಂದೇ ದಬ್ಬದಲ್ಲಿ ಆಗ್ಬೇಕು.
ಯಾವ್ದ್ರಲ್ಲಿ?
ಇದೊಂದ್ರಲ್ಲೇ ಆಗ್ಬೇಕು ನನ್ಗೆ.
ಹ್ಞೂ ಕಣೋ.
ಅಲ್ಲಿ ಎರಡೆರಡು ಮಡಿಕೊಳಕ್ ಕೌಂಟ್ರ್ ಕೊಟ್ಬಿಡ್ತಾರೆ ನಿಮ್ಗೆ.
ಏನೋ ಐತೆ ಇಲ್ಲಿ?
ಓ, ಹೆಂಗ ಮಡಿಕೊಂಡು ಸರಿ.
ಅಲ್ಲಿ.
ಇಕ್ಕು ಈಗ ಬಟ್ಟೆ ಮೊದ್ಲು.
ಸ್ಕೂಲ್ ಬಟ್ಟೆ.
ಅಲ್ಲಿಯ ಮಡ್ಚಿಟ್ಟವಳಲ್ಲ.
ಆ ಬ್ರಷ್ ಹಿಡಿತಲ್ಲ, ಬೆಳಿಗ್ಗೆ ಇಟ್ಕೊಬಿಡು.
ಯೂನಿಫಾರಮು.
ಹ್ಞೂ, ಅಲ್ಲಿಯ ಎಲ್ಲವ ಯೂನಿಫಾರ್ಮು?
ಇವು ಅದ್ರಲ್ಲಿ ಏನು ಇಲ್ಲ, ಬಿಳಿ ಶರ್ಟ್ ಅಷ್ಟೇ.
ಅಲ್ಲಿ ಪ್ಯಾಂಟು.
ಅಯ್ಯ ಅಕ್ಕ, ಇಡು ಈಗ.
ಇಲ್ಲ, ಕರ್ಚಿಫ್ ನೀರೊಳಗೆ ಇಲ್ಲ.
ಏ, ಕೊಡ್ತೀವಿ ಯಾಕೆ ಎರಡು ಕೊಟ್ಟಿದ್ದಾರಮ್ಮ?
ನ್ಯಾಪ್ಕಿನ್ ಒಂದು ಇಟ್ಕೊಳ್ಳು.
ಏ, ನ್ಯಾಪ್ಕಿನ್ ಬೇಡ ನನ್ಗೆ. ನಾನು ತಗೋ ಹೋಯ್ಕಿಲ್ಲ.
ಥೂ, ಕರ್ಮುವೆ, ಹೋಗ ತೆಗಿ.
ಇದು ನೀರೊಳಗೆ ಇಡೋಣ.
ಹ್ಞೂ, ಇಡು ಈಗ ಎಲ್ಲಾನು ಹೋಯ್ತಾರೆ.
ಅದೆಲ್ಲ ಇವಾಗ ಏನ ಗೊತ್ತಾ ನಿನಗೆ? ಇಷ್ಟು ದಿನ ಏನ್ ಮಾಡ್ತಿದ್ದೆ? ಹೊಡೆದಾಗ ಸಲ ಬಿಟ್ಬಿಟ್ಟು ಕಪ್ ಕಪ್ಪಿ ಹೆಂಗ್ ಆಡ್ತೀಯಲ್ಲ ಒಳೆ. ಇದನ್ನ ಅದ್ರೊಳಗೆ ಇಡು.
ಏ, ಅಲ್ಲಿ ಇಡು.
ಏಯ್, ಇಡೋದ್ರೊಳಗೆ.
ಏ, ಇವು ನನ್ನ ಕೆಲಸ ಕಳ್ಳ ಕೊಡೋದು ನೀನು ನನ್ಗೆ ಆಮೇಲೆ ಹುಚ್ಚಿಡಿದ್ರೆ.
ಕೆಲವೊಮ್ಮೆ ಸ್ವೆಟ್ರು.
ಹಿಡಿಬೇಕಾ ಯಶು?
ಲೋ, ಟೆನ್ಷನ್ ಮಾಡ್ಕೊಬೇಡ
ಲೋ, ಅಲ್ಲಿ
ಸ್ವೆಟರ್ ಬೇಡವಂತೆ.
ಹುಚ್ಚು. ಏ ಅಪ್ಪ ನೀನ್.
ಸ್ವೆಟರ್ ಬೇಡವಂತೆ ಬೇಡವಂತೆ ಅಂತ ಇದ್ದೀನಿ.
ನನಗೆ ಒಂದರಲ್ಲೇ ಆಗ್ಬೇಕು ಕಣಮ್ಮ ಅಷ್ಟೇ.
ಅವನು ಈಗ ಇದ್ದಾಗಿ ಏನು ಟ್ರಾಲಿ ಬ್ಯಾಗ್ ಒಂದೇ ಕ್ಯಾರಿ ಮಾಡ್ಬೇಕೀಗ ಅವನು.
ನಂಗೆ
ಸೋಕಿ ಸೋಕಿ
ಹ್ಞೂ.
ಎರಡೆರಡು ಸೋಕಿ ಎಲ್ಲ ಎರಡೆರಡು ಎತ್ಕೊ ಓಡಾಡ್ತಾರೆ, ಅಲ್ಲಿ ಕೌಂಟ್ರ್ ಕೊಟ್ಬಿಡ್ತಾರೆ.
ತರ. ಕೌಂಟ್ರ?
ಹ್ಞೂ, ಅದೇ.
ಏನ್ ಕೌಂಟ್ರು?
ಕಬಡ ಅದು ಇಟ್ಕೊಳ್ಳೋಕ್ಕೆ.
ಕವರ್ ಕೊಟ್ಬಿಡ್ತಾರೆ.
ಯಶು, ರಗ್ಗು, ಬಟ್ಟೆಗಳು, ಬಾಕ್ಸ್ ಎಲ್ಲ ಹಿಡಿತದ ಯಶು.
ಹಿಡೀತದೆ ಬಿಡು, ಏನಾರು ಮಾಡ್ಕೊಳ್ಳಿ.
ಇನ್ನೊಂದು ಅದು ಟ್ರಾಲಿ ಬ್ಯಾಗ್ ಐತಲ್ಲ, ಅದನ್ನ ತಕೋ.
ಹಿಡೀತಿಲ್ಲ ಅಂದ್ರೆ ಒಂದ್ ಬಟ್ಟೆನೇ ಹಾಕೋದ್ ಬೇಡ.
ಒಂದು ಟ್ರಾಲಿ ಹೊಸ ಬಟ್ಟೆನೇ ಎತ್ ಮಡಿಕೊಬಿಡು. ಯೂನಿಫಾರ್ಮ್ಗಳು ಹಾಕ್ಬಿಟ್ಟು ಬಿಟ್ಬಿಟ್ಟು ಓಲಿ ಇಕ್ಕಲಿ ಅಂಡರ್ವೇರ್ಗಳು ಹಾಕ್ಬಿಡು.
ಅಷ್ಟೇ.
ಮೋ, ಎಲ್ಲಿ ಗಿಡಿಕಿಲ್ಲ, ಸುಮ್ಮನೆ ಇರಮ್ಮ.
ಬಾಕ್ಸ್ ಎಲ್ಲ ನಿಲ್ಲು ಮಡ್ಗರು.
ಅಯ್ಯೋ ಅಮ್ಮ, ಇರಮ್ಮ ನೀನು.
ಬಾಕ್ಸ್ ಅಡಿಗೆ ಇಟ್ಬಿಡು ಮಗಳೇ, ಅಡಿಗೆ ಇಟ್ಬಿಟ್ಟು ಬೆಡ್ಶೀಟ್ಗಳು ಇಡು.
ಚಪ್ಲಿ ತಗೋ.
ಚಪ್ಲಿ ಚಪ್ಲಿ ತಗೊಬರೋ.
ಸ್ಲಿಪ್ಪರ್ ಅಲ್ಲೇ ಇರಲಿ ಬಿಡು, ತಗೋಯ್ತಾನೆ ಕಾಣತ್ತಾವ. ನೀನು ಮರ್ತ್ಕೊಳ್ಳಲ್ಲ, ಯಾವುದೇ ಕಾರಣಕ್ಕೂ ಮರ್ತ್ಕೊಳ್ಳಲ್ಲ.
ಹ್ಞೂ.
ಅಷ್ಟೇನಾ?
ಹ್ಞೂ.
ಅದು ಬೆಡ್ಶೀಟ್ಗಳು.
ಆ ಬೆಡ್ಶೀಟ್ ಅಲ್ಲಿ ಹಾಕತ್ತೀನಲ್ಲ, ಈ ಒಳಿಕೆ ಹಾಕ್ಬಿಡು.
ಪರ್ದ್ ಮಡಿಕೊಂಡಿರೋದು ಐಟಮ್ಗಳು ಮರ್ತೋಯ್ತವೆ, ಮರ್ತೋಯ್ತವೆ.
ಮಮ್ಮಿ, ನೀನು ದಯವಿಟ್ಟು ಫೋನಲ್ಲಿ.
ಆಗೋ ಈಗೋ ಹೇಗೋ ಒಟ್ಟಿನಲ್ಲಿ ಅಕ್ಕ ತಮ್ಮ ಎಲ್ಲರ ಜೊತೆನೂ ಕಿತ್ತಾಡ್ಕೊಂಡು, ಕೂಗಾಡ್ಕೊಂಡು, ಗಿರ್ಚ್ಕಾಡ್ಕೊಂಡು ಫೈನಲಿ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡ್ರು. ಪ್ಯಾಕಿಂಗ್ ಎಲ್ಲ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೋತೀವಿ ಅಂತ ಇವಾಗ ಹೊರಗಡೆ ಬಂದು ಆಟ ಆಡ್ತಾ ಇದ್ದಾರೆ. ಅಲ್ಲೂ ಜಗಳ ಆಡ್ಕೊಂಡೇ ಆಟ ಆಡ್ತಾ ಇದ್ದಾರೆ. ಹಾಗೆ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.